ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಅಪ್ಪ ಅಮ್ಮ ಟಾಪಿಕ್ ಅದೊಂದು ವಿಷಯ ತೊಗೊಂಡು ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಒಂದು ಫ್ಯಾಮಿಲಿ ನನ್ನ ಒಂದು ಫ್ಯಾಮಿಲಿಲಿ ನನ್ನ ನನ್ನ ಒಂದು ಯಾವ ಥರ ನಾನು ನನ್ನ ಅಪ್ಪ ಅಮ್ಮನ ನೋಡ್ಕೋತೀನಿ, ನನ್ನ ಫ್ಯಾಮಿಲಿನ ನೋಡ್ಕೋತೀನಿ, ಹೇಗೆ ಅವ್ರಿಗೆ ಸರ್ಪ್ರೈಸ್ ಎಲ್ಲ ಕೊಡ್ತೀನಿ, ಅದರಲ್ಲಿ ಎಷ್ಟು ಅವ್ರು ಖುಷಿ ಪಡ್ತಾರೆ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ ನಾನು ನನ್ನ ಮಗಳಿಗೆ ಆಗಲಿ, ನಮ್ಮ ಮನೆಯವ್ರಿಗೆ ಆಗಲಿ, ನಮ್ಮ ಅತ್ತೆಗೆ ಆಗಲಿ, ನನ್ನ ಅಮ್ಮನಿಗಾಗಲಿ ತುಂಬ ಸರ್ಪ್ರೈಸ್ ಕೊಡ್ತೀನಿ. ತುಂಬಾ ಅವ್ರು ಎಕ್ಸ್ಪೆಕ್ಟೇಷನ್ ಮಾಡೇ ಇರಲ್ಲ ಅಂಥ ಸರ್ಪ್ರೈಸೆಲ್ಲ ನಮ್ಮ ಅಪ್ಪ ಅಮ್ಮ ನಮ್ಮ ಅಂದರೆ ಆಲ್ಮೋಸ್ಟ್ ಅಪ್ಪ ಇಲ್ಲ, ಅಪ್ಪ ತೀರೋಗಿ ನಾನು ಆಲ್ಮೋಸ್ಟ್ ನನಗೆ ಬುದ್ಧಿ ಬರೋಕ್ಕಿಂತ ಮುಂಚೆನೇ ನಮ್ಮ ಅಪ್ಪ ತೀರೋದ್ರು. ಅವ್ರು ತೀರೋದ್ಮೇಲೆ ಆ ಸ್ಥಾನ ನಮ್ಮ ಅಮ್ಮನೇ. ಹಾಗಾಗಿ ಪ್ರತಿಯೊಂದು ಒಂದು ಒಳ್ಳೆಯದು ಕೆಟ್ಟದ್ದು ಎಲ್ಲ ನೋಡಿ ನಾನು ಆಲ್ಮೋಸ್ಟ್ ನಾನು ಬೆಳೆದಿದ್ದು ಅಜ್ಜಿ ಮನೇಲಿ ಬೆಳೆದಿದ್ದು. ನಮ್ಮ ಅಜ್ಜಿನೇ ಇದೆ, ಅಜ್ಜಿನೂ ತೀರೋದ್ರು. ಮತ್ತು ಹಾಗಾಗಿ ಇನ್ನೂ ಸ್ವಲ್ಪ ಅಮ್ಮ ಕೇರ್ ತೊಗೊಂಡು ಸ್ವಲ್ಪ ನಮ್ಮನ್ನೆಲ್ಲ ಚೆನ್ನಾಗಿ ನೋಡಿ ಒಂದು ಒಳ್ಳೆ ಇದು ಮಾಡಿದರು. ಆಲ್ಮೋಸ್ಟ್ ನಾನಾಗಿ ಹೇಳಿ ಹೇಳ್ತೀನಲ್ಲ, ನನಗೆ ಸರ್ಪ್ರೈಸ್ ಕೊಡೋದಂದರೆ ತುಂಬ ಅಂದರೆ ತುಂಬಾ ಇಷ್ಟ. ನಾನು ಅವ್ರಿಗೆ ಗೊತ್ತು, ನಾನು ಏನು ಗೊತ್ತಾ, ಸರ್ಪ್ರೈಸ್ ಕೊಟ್ಬಿಟ್ಟು ಅವ್ರ ಕಣ್ಣಲ್ಲಿ ನೀರು ಹಾಕಿಸ್ತೀನಿ, ಆ ಥರ ಒಂಥರ. ಯಾಕಂದರೆ ಅವರು ಇದು ಅದನ್ನೇನಾರ ನೋಡಿರ್ತಾರೆ, ಅದನ್ನೇನಾರು ಇಷ್ಟಪಟ್ಟಿರ್ತಾರೆ, ಅದನ್ನು ತಗೋಬೇಕಂತ ಅವ್ರ ಮೈಂಡಲ್ಲಿ ಇರುತ್ತೆ, ಅದು ನನಗೆ ಗೊತ್ತಾಗಿರುತ್ತೆ. ಆಲ್ಮೋಸ್ಟ್ ನಾನು ಅವ್ರ ಜೊತೆ ಓಡಾಡ್ತಾ ಇರ್ತೀನಿ, ಅವ್ರಿಗೆ ಗೊತ್ತಾಗಿರುತ್ತೆ ಇದು ತಗೋಬೇಕಂತ. ಅವ್ರ ಹತ್ರ ಅಮೌಂಟ್ ಇರಲ್ಲ, ಇವತ್ತಿಲ್ಲ ನಾಳೆ ತೊಗೊಂಡ್ರಾಯ್ತು, ಇಲ್ಲ ನೆಕ್ಸ್ಟ್ ಹಬ್ಬಕ್ಕೆ ತಗೊಂಡ್ರಾಯ್ತು ಅಂತ ಒಂದು ಸ್ಕೆಚ್ ಹಾಕ್ಕೊಂಡಿರ್ತಾರೆ. ನನ್ನ ಮಗಳೇ ಆದರೂ ಸರಿ, ನಮ್ಮ ಮನೆಯವರೇ ಆದರೂ ಸರಿ, ನನ್ನ ನಮ್ಮಮ್ಮ ನಮ್ಮ ಅತ್ತೆ ಇವ್ರು ಇಷ್ಟು ಜನ ಒಂದು ಬಾಂಡಿಂಗ್ ಇದೆ. ಅವ್ರು ಅದನ್ನು ಆಲ್ಮೋಸ್ಟ್ ಅವ್ರಿಗೆ ಗೊತ್ತಿರಲ್ಲ, ನಾನು ಆ ಸರ್ಪ್ರೈಸ್ ಕೊಡ್ತೀನಿ ಅಂತ ಅವ್ರಿಗೆ ಗೊತ್ತಿರಲ್ಲ. ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರಿಗೆ ಅವ್ರಿಗೆ ಏನು ಇಷ್ಟ, ಏನು ಬೇಕು ಬೇಡ ಅಂತ ಅರ್ಥ ಮಾಡಿಕೊಂಡು ಅವ್ರನ್ನ ಖುಷಿ ಪಡಿಸ್ತೀನಿ. ನನಗೆ ಅದು ಖುಷಿ. ಆವಾಗ ಅವರ ಆ ಖುಷಿ ಇದೆಯಲ್ಲ, ಆ ಖುಷಿನ ನಾನು ತುಂಬಾ ಎಂಜಾಯ್ ಮಾಡ್ತೀನಿ. ಆಲ್ಮೋಸ್ಟ್ ಆ ಖುಷಿ ದೇವರು ಇನ್ನೂ ಸದಾ ಕಾಲ ಅವ್ರು ನಾಲ್ಕು ಜನದ ಜೊತೆ ಇಟ್ಟಿರಲಿ ಅಂತ ಹೇಳ್ಕೊತೀನಿ. ಅವ್ರು ಏನು ಅನ್ಕೊತಾರೆ, ಅವರೆಲ್ಲರೂ ಅವರು ನಾಲ್ಕು ಜನ ಖುಷಿ ನಂಗೆ ತುಂಬಾ ಖುಷಿ ಕೊಡುತ್ತೆ. ಯಾಕಂದರೆ ತಂದೆ ತಾಯಿಗೆ ಸರ್ಪ್ರೈಸ್ ಕೊಟ್ಬಿಟ್ಟು ಅವರಲ್ಲಿ ಖುಷಿ ನೋಡ್ತೀವಲ್ಲ, ಕೋಟಿ ಕೋಟಿ ಆ ಖುಷಿ. ನಾವು ಈಗ ಮೃಷ್ಟಾನ್ನ ತಿಂದ್ರೂ ನಮ್ಗೆ ಆ ಖುಷಿ ಬರೋಲ್ಲ. ತಂದೆ ತಾಯಿನ ತಾಯಿ ಒಂದು ನನಗಿಷ್ಟ ಇದು, ನನ್ನ ಮಗಳು ಈ ಥರ ತಂದ್ಕೊಟ್ಲ, ನನ್ನ ಮಗ ಈ ಥರ ತಂದ್ಕೊಟ್ನ ಅಂತ ಖುಷಿ ಪಡ್ತಾರಲ್ಲ, ಆ ಖುಷಿ ಬೆಲೆ ಕಟ್ಟೋಕ್ಕಾಗಲ್ಲ. ಮಕ್ಕಳೇ ಆದರೂ ಅಷ್ಟೇ. ಈಗ ನನ್ನ ಮಗಳಿಗೆ ನಾನು ಏನೇನೋ ಸರ್ಪ್ರೈಸ್ ಕೊಡ್ತೀನಿ, ಅವಳು ಅದನ್ನು ಅಂದ್ಕೊಂಡಿಲ್ಲ ನಮ್ಮಮ್ಮ ಈ ಥರ ಸರ್ಪ್ರೈಸ್ ಕೊಡ್ತಾರೆ ಅಂತ. ಅವಳು ಅದನ್ನ ನೋಡಿದ ತಕ್ಷಣ ಅತ್ತು ಬಿಡ್ತಾಳೆ, ನಿಜ ಆಗ್ಲೇ ಅದನ್ನ ನೋಡಿದ ತಕ್ಷಣ ಅಳ್ತಾಳೆ. ನಮ್ಮ ಮನೆಯವರಾದರೂ ಅಷ್ಟೇ, ನಾನು ಏನಾರು ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಅಲ್ದಂತೆ ಗಿಫ್ಟ್ ಕೊಟ್ಟರೆ ಅವರು ಅಳ್ತಾರೆ. ಎಷ್ಟು ಅಳ್ ಆ ಕಣ್ಣಲ್ಲಿ ನೀರು, ಅದು ಆನಂದ ಬಾಷ್ಪ, ಅದಂದರೆ ಅವ್ರು ಎಕ್ಸ್ಪೆಕ್ಟೇಷನ್ ಮಾಡಿರಲ್ಲ ಅದು. ಹಾಗೆ ನಮ್ಮಮ್ಮ ಆದರೂ ಅಷ್ಟೇ, ಅವ್ರಿಗೇನು ಇಷ್ಟ ಅದನ್ನು ನಾವು ಅರ್ಥ ಮಾಡ್ಕೊಂಡ ತಕ್ಷಣ ನನ್ನ ಮಗಳು ಈ ಥರ ನನಗೆ ತಂದು ಕೊಟ್ಲ, ಅದೊಂದು ಖುಷಿ ಅವ್ರಿಗೆ ಕಣ್ಣಲ್ಲಿ. ಯಾಕಂದರೆ ಅವ್ರು ಆಸೆ ಪಟ್ಟಿದ್ದಲ್ಲಿ ಇರ್ತದೆ, ಅವ್ರಿಗೆ ತೊಗೊಳಕ್ಕಾಗಲ್ಲ, ಅದು ನಾವು ಕೊಟ್ಟಾಗ ಅವ್ರಿಗೆ ಖುಷಿ ಆಗುತ್ತೆ. ಹಾಗೆ ನನ್ನ ಅತ್ತೆನೂ ಅಷ್ಟೇ, ಅವರಿಗೂ ಅಷ್ಟೇ, ಅವ್ರು ಏನು ಇಷ್ಟಪಡ್ತಾರೆ ಅವ್ರಿಗೆ ಏನು ಅದನ್ನು ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ.
ಆ ಖುಷಿ ನನಗೆ ಖುಷಿ ಅಷ್ಟೇ. ಆದರೆ ಯಾವ ಥರ ಒಂದಿನ ನಾನೇ ಅವ್ರಿಗೆ, ಯಾಕಂದರೆ ನಾನು ಎಲ್ಲರಿಗೂ ಸರ್ಪ್ರೈಸ್ ಕೊಡ್ತೀನಿ, ನಾನೇ ಯಾವ ಥರ ಒಂದಿನ ಸರ್ಪ್ರೈಸ್ ಆಗ್ತೀನಿ ಅವ್ರಿಗೆ ಅದು ಗೊತ್ತಿರಲ್ಲ. ಜೀವನ ಹೇಗಿರುತ್ತೋ ಹಾಗೆ ನಾವು ಕಾಲ ಕಳಿಬೇಕು. ಅದೇ ಅಲ್ವಾ, ನಾನೇ ಒಂದಿನ ಸರ್ಪ್ರೈಸ್ ಆಗ್ಬೋದು ಅವ್ರಿಗೆ, ಅದು ಹೇಳೋಕ್ಕಾಗಲ್ಲ. ಆಲ್ಮೋಸ್ಟ್ ನಾನು ಹೇಳ್ತೀನಿ, ನಾನು ಇರೋವರೆಗೂ ನನ್ನೆಲ್ಲ ನನ್ನ ನಾನೊಂದು ಜೀವ ಒಂದು ಚೆನ್ನಾಗಿರೋವರೆಗೂ ರಾಯರು ಎಷ್ಟು ದಿನ ಆಯಸ್ಸು ಆರೋಗ್ಯ ಕೊಡ್ತಾರೋ ನಂಗೆ ಗೊತ್ತಿಲ್ಲ. ಅಲ್ಲಿವರೆಗೂ ನನ್ನ ತನ್ನ ನಮ್ಮಮ್ಮ ಆಗಲಿ, ನನ್ನ ಅತ್ತೆ, ನನ್ನ ಮಗಳು, ನಾನು ನಂಬಿದವರು, ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ, ಅವ್ರಿಗೆ ತುಂಬ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ರಾಯರು ಇನ್ನೂ ಹೆಚ್ಚು ಹೆಚ್ಚಿಗೆ ನನಗೆ ಕೊಟ್ಟು ಅವ್ರನ್ನ ಖುಷಿಯಾಗಿ ಇಟ್ಕೊಳ್ಳೋಕ್ಕೆ. ಯಾಕಂದರೆ ಅವ್ರ ಖುಷಿಗಳೆಲ್ಲ ನಮಗೆ ಅವ್ರಿಗೆ ಆಶೀರ್ವಾದ. ಈಗ ಹೋದ ತಕ್ಷಣ ಏನಾದ್ರು ಕೊಟ್ಟ ತಕ್ಷಣ ಎಷ್ಟು ಖುಷಿ ಪಟ್ಬಿಟ್ಟು ನಗಾಡ್ತಾರೆ, ಒಂದು ಸ್ಮೈಲ್ ಮಾಡ್ತಾರೆ, ಕಣ್ಣೀರು ಹಾಕ್ತಾರೆ. ಅದು ಎಷ್ಟು ಒಂದು ನೋಡೋಕೆ ಸಾಧ್ಯ. ಯಾಕಂದರೆ ಅವ್ರು ನಮ್ಮ ಜನ್ಮ ಕೊಟ್ಟಿದ್ದಕ್ಕೂ ಸಾರ್ಥಕತೆ ಅನ್ನಿಸ್ತದೆ. ನಾವು ನಮ್ಮ ತಂದೆ ತಾಯಿಗಳಿಗೆ ದೊಡ್ಡದಾಗಿ ಮಾಡೋಕ್ಕಾಗದೋದ್ರು ಅಟ್ಲೀಸ್ಟು ಅಟ್ಲೀಸ್ಟು ಒಂದಿಷ್ಟು ಅವ್ರಿಗೊಂದು ಮೊಳ ಹೂ ತೊಗೊಂಡೋಗಿ ಕೊಟ್ಟರು ಖುಷಿ ಪಡ್ತಾರೆ. ಖುಷಿಯಾಗಿ ಒಂದಿಷ್ಟುದ್ದ ಮಲ್ಲಿಗೆ ಹೂ ತೊಗೊಂಡೋಗಿ ಕೊಟ್ಟರು ಖುಷಿ ಪಡ್ತಾರೆ ತಂದೆ ತಾಯಿಗಳು. ಈಗ ಅಪ್ಪನಿಗೆ ಏನು ಇಷ್ಟ ಅದನ್ನು ಚಾಯ್ಸ್ ಮಾಡಿ ಅವ್ರಿಗೆ ಏನು ಇಷ್ಟ, ಈಗ ನಮ್ಮಪ್ಪ ನಮ್ಮನ್ನು ಭೂಮಿಗೆ ತಂದು ಅಲ್ಲಿಂದ ನಮಗೇನು ಬೇಕು ಬೇಡ ಪ್ರತಿಯೊಂದು ನೋಡಿ ಮತ್ತೆ ಮದುವೆ ಮಾಡಿ ಗಂಡು ಮಕ್ಕಳಿಗೆ ಗಂಡನ ಮನೆಗೆ ಕಳಿಸಿ ಅಲ್ಲಿಂದ ನಾವು ಆಲ್ಮೋಸ್ಟ್ ಅವ್ರು ಇರೋವರೆಗೂ ನಮ್ಮ ಸೇವೆ ಮಾಡ್ತಾ ಇರ್ತಾರೆ ನಮ್ಮ ತಂದೆ ತಾಯಿಗಳು. ನಮ್ಗೆ ಏನು ಬೇಕು ಬೇಡ ಪ್ರತಿಯೊಂದು ನೋಡ್ಕೊಂಡು ಹೋಗ್ತಾರೆ. ಎಲ್ಲ ನೂರಕ್ಕೊಂದು ತಂದೆ ತಾಯಿಗಳು ಮಕ್ಕಳನ್ನ ಸ್ವಲ್ಪ ಕೇರ್ಲೆಸ್ ಮಾಡೋದು, ನೂರಕ್ಕೊಬ್ಬರು ಅಷ್ಟೇ ಹೊರತು ಇನ್ನು ಪ್ರತಿಯೊಂದು ತಂದೆ ತಾಯಿಗಳು ಮಕ್ಕಳಿಗೋಸ್ಕರ ಪ್ರಾಣ ಬಿಡ್ತಾರೆ ಅಲ್ವಾ. ಹಾಗೆ ನಾವು ಅವ್ರನ್ನ ಅವ್ರಿಗೇನು ಇಷ್ಟ, ಅವ್ರು ಏನು ಆಸೆ ಪಡ್ತಾ ಇರ್ತಾರೆ ಅಂತ ಅವ್ರ ಮನಸ್ಥಿತಿನ ನಾವು ಅರ್ಕ ಅರ್ಥ ಮಾಡ್ಕೊಬಿಟ್ರೆ ತಂದೆ ತಾಯಿಗಳು ಇನ್ನೂ ನಮ್ಮನ್ನು ಹೆಚ್ಚು ಹೆಚ್ಚು ಇಷ್ಟಪಡ್ತಾರೆ. ಏಕೆಂದರೆ ಅವರಿಗೆ ಚಿಕ್ಕ ವಯಸ್ಸಿಂದನೂ ನಮ್ಮನ್ನು ಸಾಕಿ ನಮ್ಮ ಜ ಗಂಡು ಮಕ್ಕಳಿಗೆ ಕೆಲಸ ಕೊಡ್ಸೋದಾಗಲಿ, ಒಂದು ಏನೋ ಪ್ರತಿಯೊಂದು ಜವಾಬ್ದಾರಿ, ಗಂಡೇ ಆಗಲಿ ಹೆಣ್ಣೇ ಆಗಲಿ ಎರಡು ಜವಾಬ್ದಾರಿನೂ ತುಂಬ ಚೆನ್ನಾಗಿ ತಗೊಂಡಿರ್ತಾರೆ. ಆಗ ತಗೊಂಡಾಗ ನಾನು ಹೇಳ್ತೇನೆ, ಅದು ತಗೊಂಡು ಅವ್ರ ಜೀವನನೇ ಅಲ್ಲಿ ಸವಸಿರ್ತಾರೆ. ಆ ಜೀವಕ್ಕೆ ನಾವೇನಾರು ಒಂದು ಸರ್ಪ್ರೈಸಾಗಿ ಗಿಫ್ಟ್ ಕೊಟ್ಟರೆ ಎಷ್ಟು ಖುಷಿ ಪಡ್ತಾರೆ ಹೇಳಿ. ಆ ಖುಷಿ ನಾವು ನೋಡೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರಲ್ಲ, ನಾನೇ ಆಗಲಿ ನೀವೇ ಆಗಲಿ ಆಲ್ಮೋಸ್ಟ್ ಎಲ್ಲರೂ ಕೊಟ್ಟೇ ಕೊಡ್ತೀರ ತಂದೆ ತಾಯಿಗಳಿಗೆ, ನಂದೇ ಸ್ಪೆಷಲ್ ಅಂತಲ್ಲ. ಆದರೆ ನಾನು ಈ ಥರ ಸರ್ಪ್ರೈಸ್ ಕೊಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವೆಲ್ಲರೂ ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡ್ತೀರಾ, ಅವ್ರಿಗೇನು ಬೇಕೋ ಬೇಡ ಅಂತ ಅರ್ಥ ಮಾಡ್ಕೋತೀರಾ, ಅವ್ರಿಗೆಲ್ಲ ಅವ್ರು ಕೊಡೋಕ್ಕಿಂತ ನೀವು ಹೆಚ್ಚಾಗಿ ಕೊಟ್ಟೇ ಕೊಟ್ಟಿರ್ತೀರ. ನಾನೇ ಅಂದರೆ ನನ್ನ ಅನುಭವದ ನಾನು ನಿಮ್ಗೆ ಹೇಳ್ಕೊತಾ ಇರೋದಷ್ಟೆ. ಆಲ್ಮೋಸ್ಟ್ ನಾನು ನಮ್ಮನೇಲೆಲ್ಲ ಸರ್ಪ್ರೈಸ್ ಹೇಳ್ತಲ್ವ, ಅದೇ ನಾನೇನಿಲ್ಲ, ಅವರೆಲ್ಲ ಸರ್ಪ್ರೈಸ್ ಕೊಡಬೇಕು ನನಗೆ ಅಂತಂದರೆ ನಾನೊಂದು ಸರ್ಪ್ರೈಸ್ ಆಗಬೇಕಾಗುತ್ತೆ ಅಷ್ಟೇ. ಅಲ್ಲಿವರೆಗೂ ನಾನು ನನ್ನ ತಂದೆ ತಾಯಿಗಳನ್ನ ತುಂಬಾ ಖುಷಿಯಾಗಿ ನೋಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ರಾಯರ ಹತ್ರ ಕೇಳೋದಷ್ಟೇ, ನನಗೆ ಆಯಸ್ಸು ಆರೋಗ್ಯ ಕೊಡು, ಎಲ್ಲರಿಗೂ ಸಹಾಯ ಮಾಡೋದು, ಎಲ್ಲನೂ ಚೆನ್ನಾಗಿ ನೋಡ್ಕೊಳ್ಳೋಷ್ಟು ಕೊಡು ಅಂತ. ನನಗೆ ನಾನೇನು ಯಾವತ್ತೂ ನಾನು ರಾಯರ ಮುಂದೆ ಕೇಳಿಲ್ಲ. ನಾನು ಇವತ್ತವರೆಗೂ ನಾನು ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಲಿ, ಎಲ್ಲೇ ಹೋಗಲಿ, ನನಗೆ ಒಳ್ಳೇದಾಗಲಿ ಅಂತ ನಾನು ಯಾವತ್ತೂ ಕೇಳ್ಕೊಂಡಿಲ್ಲ. ನಾನು ನಂಬಿದವ್ರಿಗೆ ಒಳ್ಳೇದು ಮಾಡಪ್ಪ, ಅವ್ರನ್ನ ಚೆನ್ನಾಗಿಟ್ಟಿರು, ಅವ್ರು ಚೆನ್ನಾಗಿದ್ದರೆ ನಾನು ಚೆನ್ನಾಗಿದ್ದಂಗೆ ಅಂತ ನಾನು ಇವತ್ತವರೆಗೂ ನನ್ನ ದೇವ್ರ ಹತ್ರ ಕೇಳೋದು. ನಾನು ಬೆಳಿಗ್ಗೆ ಆದರೂ ಅಷ್ಟೇ, ಸಂಜೆ ಅಷ್ಟೇ, ಒಂದು ದೇವಸ್ಥಾನಕ್ಕೆ ಹೋದರೂ ಅಷ್ಟೇ, ನಮ್ಮನ್ನು ನೋಡ್ಕೊಳ್ಳೋರು ನಮಗೋಸ್ಕರ ಇರೋರು, ಅವ್ರಿಗೋಸ್ಕರ ಒಳ್ಳೇದು ಮಾಡು ಭಗವಂತ ಅಂತ ಕೇಳ್ಕೊತೀನಿ ಹೊರ್ತು ನನಗೆ ಇದು ಬೇಕು ಅದು ಬೇಕು ಅಂತ ನಾನು ಯಾವತ್ತೂ ರಾಯರ ಮುಂದೆ ನಿಂತು ಕೇಳಿಲ್ಲ. ಎಲ್ಲ ಯಾವ ದೇವಸ್ಥಾನಕ್ಕೆ ಹೋದಾಗಲೂ ಕೇಳಿಲ್ಲ. ನನ್ನ ತಂದೆ ತಾಯಿಗಳು ಅವನ್ನ ಅವ್ರು ಅಂದ್ಕೊಂಡಂಗಾಗಲಿ, ಅವ್ರು ಸದಾ ನಗ್ನಗ್ತಾ ಇರಲಿ, ಅವ್ರು ಚೆನ್ನಾಗಿರಲಿ, ಅವ್ರಿಗೆ ಯಾವ ಕಷ್ಟ ಬರಲಿ ಅಂತ ನೋಡ್ಕೊಂತೀನಿ. ಅದು ಹೇಳ್ತಿಲ್ವ, ಈ ಥರ ನನ್ನ ಅಮ್ಮನಿಗೆ ನಾನು ಸರ್ಪ್ರೈಸ್ ಕೊಡೋದಾಗಲಿ, ನನ್ನ ಮಗಳಿಗೆ ಕೊಡೋದಾಗಲಿ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ನನಗೇನು ಇಷ್ಟ ಅಂದರೆ ನಂದೊಂದು ವಿಷಯ ಏನು ಗೊತ್ತಾ, ಸರ್ಪ್ರೈಸ್ ಕೊಟ್ಬಿಟ್ಟು ಅವ್ರು ಅಳ್ತಾರಲ್ಲ ಅದನ್ನ ನೋಡಿ ಖುಷಿ ಪಡ್ತೀನಿ ಅಂತ ಹುಚ್ಚು ಮೆಂಟಾಲಿಟಿ ನಂದು. ಸರ್ಪ್ರೈಸ್ ಕೊಡ್ತೀನಿ, ಅವ್ರಿಗೆ ಗೊತ್ತಾಗಲ್ಲ ನಾನು ಕೊಡ್ತಾಯಿದ್ದೀನಿ ಅಂತ. ಈಗ ನನ್ನ ಅತ್ತೆ ಎಲ್ಲ ರೋಡೆಲ್ಲ ಸೀರೆ ನೋಡಿರ್ತಾರೆ, ಅದು ಅವ್ರು ನೋಡಿರ್ತಾರೆ ಅಂತ ನಂಗೆ ಗೊತ್ತಿರುತ್ತೆ. ನನ್ನ ಅಮ್ಮ ಈ ಥರ ನಂಗೆ ಹೇಳಿರ್ತಾರೆ, ಈ ಥರ ಸೀರೆ ಇಷ್ಟ ತಗೋಬೇಕು ಅಂತ ಹೇಳಿರ್ತಾರೆ, ಮತ್ತು ಇದೇನು ಥರ ತಗೋಬೇಕು ಅಂತ ಹೇಳಿರ್ತಾರೆ. ಅದು ಆಲ್ಮೋಸ್ಟ್ ಅವ್ರಿಗೆ ಗೊತ್ತಿರಲ್ಲ. ಅದನ್ನು ನಾನು ಯಾವ್ದಾರು ಹಬ್ಬದಲ್ಲಿ ಮಧ್ಯೆ ಅನ್ನೋದ್ರಲ್ಲಿ ಒಂದು ತಿನ್ನಬೇಕಾದ್ರೂ ಅಷ್ಟೇ ನನಗೆ ದೊಡ್ಡದಾಗಿ ಚಿನ್ನ ಒಡವೆ ಕೊಡಿಸ್ತೀನಿ ಅಂತ ಹೇಳೋಕ್ಕಾಗಲ್ಲ. ನನ್ನ ಬಡಸ್ತನ ನನ್ನ ಬಡಸ್ತನ ಏನಿದೆ ಅದನ್ನ ನನ್ನ ಅಮ್ಮನಿಗೆ ಕೊಟ್ಬಿಟ್ಟು ಖುಷಿ ಪಡೋಕೆ ಇಷ್ಟಪಡ್ತೀನಿ. ಆವಾಗ ಅವರು ತಗೊಂಡ ತಕ್ಷಣ ಅಳ್ತಾರಲ್ಲ, ಅದು ನೋಡಿ ನನಗೆ ಖುಷಿ ಆಗುತ್ತೆ, ಅಯ್ಯೋ ಹಿಂಗೆಲ್ಲ ಅಳ್ತಾರಲ್ಲ ಇವರು ಅಂತ ಅಂದ್ಕೊಂಡು. ಆ ಖುಷಿ ಇದೆಯಲ್ಲ, ಆ ನಗು ಇದೆಯಲ್ಲ, ಎಷ್ಟು ಹೇಳೋಕ್ಕಾಗಲ್ಲ. ನನಗೆ ಅಮ್ಮ ಮುಕ್ಕೋಟಿ ದೇವ್ರಿಗೆ ಸಮ ಅಂತೆ, ಮುಕ್ಕೋಟಿ ದೇವ್ರಿಗೆ ನಮ್ಮಮ್ಮ ಸಮ. ಹಾಗೆ ನನ್ನ ಅತ್ತೆನೂ ಅಷ್ಟೇ, ಅವರು ಅಷ್ಟೇ. ಏಕೆಂದರೆ ಸಾಕಿ ಸಲಗಿ ಒಂದು ಇದು ಮಾಡಿದರೆ ಅವರು ಅಷ್ಟೇ ದೇವರಿಗೆ ಸಮಾನ. ನಮ್ಮ ಅತ್ತೆನೂ ಆದರೂ ಅಷ್ಟೇ, ಅವರು ನನ್ನಮ್ಮ ಇಬ್ಬರು ಮುಕ್ಕೋಟಿ ದೇವ್ರುಗಳಿಗೆ ಸಮಾನ ಹೇಳಬೇಕು ಅಂತಂದರೆ. ಯಾಕಂದರೆ ಎತ್ತಿರೋರು ತಾಯಿ ಆದರೆ ಸಾಕ್ತವ್ರು ಅತ್ತೆ, ಅವರಿಬ್ಬರು ಒಂದೇ ದೋಣಿ ನನಗೆ. ಹಾಗಾಗಿ ಇನ್ನೊಂದು ನನ್ನ ಒಂದು ಪುಟ್ಟ ಪ್ರಪಂಚ ನನ್ನ ಕೂಸು, ಅವಳು ಅಷ್ಟೇ ಸರ್ಪ್ರೈಸ್ ಕೊಡೋದ್ರಲ್ಲಿ ಎಕ್ಸ್ಪೋರ್ಟ್ ಮಾತ್ರ ಸಿಕ್ಕಾಪಟ್ಟೆ ಸರ್ಪ್ರೈಸ್ ಕೊಡ್ತಾಳೆ ನನ್ನ ಮಗಳು ಅಷ್ಟೇ ನನ್ನನ್ನು. ಯಾಕಂದರೆ ನನಗೆ ನನ್ನಮ್ಮ ನನ್ನ ಅತ್ತೆ ಪ್ರಪಂಚ ಆದರೆ ನನ್ನ ಮಗಳಿಗೆ ನಾನು ಪ್ರಪಂಚ. ನಂಗೆ ನಮ್ಮ ಮನೆಯವರಾದರೂ ಅಷ್ಟೇ ತುಂಬಾ ಸರ್ಪ್ರೈಸ್ಗಳು ಕೊಡ್ತಾರೆ. ಅದು ನಾನು ಎಕ್ಸ್ಪೆಕ್ಟೇಷನ್ನೇ ಮಾಡಿರಲ್ಲ ಅಂಥ ಸರ್ಪ್ರೈಸೆಲ್ಲ ಕೊಡ್ತಾರೆ. ತುಂಬಾ ಖುಷಿಯಾಗುತ್ತೆ. ಆಲ್ಮೋಸ್ಟ್ ನಾನು ಬರ್ಡೇ ಎಲ್ಲ ವಿಚಾರಿಸ್ಕೊ ಆಚರಿಸ್ಕೋತಿದ್ದಿಲ್ಲ. ಆಲ್ಮೋಸ್ಟ್ ಈಗ ನಾಲ್ಕೈದು ವರ್ಷದಿಂದ ನಾನು ಬರ್ಡೇ ಅಂತ ಆಚರಿಸ್ಕೊಳ್ಳೋದು. ಯಾಕಂದರೆ ನನ್ನ ಮಗಳಾಗಲಿ ನಮ್ಮ ಮನೆಯವರಾಗಲಿ ಅದನ್ನು ಒಂದು ನನಗೆ ಸರ್ಪ್ರೈಸ್ ಇಟ್ಬಿಡ್ತಾರೆ. ನಾನು ನಮ್ಮನೆಗೆ ಆಗ ನನ್ನ ಮಗಳು ಅಷ್ಟೇ ಫಾದ ಇದು ಮದರ್ಸ್ ಡೇ ದಿನ ತುಂಬಾ ನಾನು ಎಕ್ಸ್ಪೆಕ್ಟೇಷನ್ನೇ ಮಾಡಿರಲ್ಲ ಆ ಥರ ಒಂದು ಅಷ್ಟು ಚಿಕ್ಕ ವಯಸ್ಸು ಅದಕ್ಕೆ. ಎಷ್ಟು ಚಿಕ್ಕವಳು ಅಂತಂದರೆ ಅವ್ಳಿಗೆ ಈಗ ಹದಿಮೂರು ವರ್ಷದ ಹುಡುಗಿ, ಒಂದು ಗೊತ್ತಿದ್ದರೆ ಒಂದು ಗೊತ್ತಿಲ್ಲ. ಆದರೆ ನನ್ನ ಅಮ್ಮನಿಗೆ ಗಿಫ್ಟ್ ಕೊಡಬೇಕು ಅಂತ ದುಡ್ಡನ್ನ ಕೂಡಾಕಿ ನನಗೆ ನನಗೆ ತುಂಬಾ ಸರ್ಪ್ರೈಸ್ ಕೊಡ್ತಾಳೆ ನನ್ನ ಮಗಳು. ಏನಂತಂದರೆ ಸ್ಯಾರಿ ಕೊಡಿಸ್ತಾಳೆ, ಚಿನ್ನ ಕೊಡಿಸ್ತಾಳೆ, ಬೆಳ್ಳಿ ಕೊಡಿಸ್ತಾಳೆ. ಆ ಚಿಕ್ಕ ವಯಸ್ಸಲ್ಲಿ ದುಡ್ಡನ್ನ ಕೂಡಾಕಿ ನನಗೆ ಸರ್ಪ್ರೈಸ್ಗಳು ಕೊಡ್ತಾಳೆ. ಅವ್ರ ಅಜ್ಜಿ ದುಡ್ಡು ಕೊಡಲಿ ಎಲ್ಲ ಪಾಕೆಟ್ ಮನಿನೆಲ್ಲ ಕೂಡಿಸಿಟ್ಕೊಂಡು ನನ್ನ ಬರ್ಡೇಗೆ ಮತ್ತು ಮದರ್ಸ್ ಡೇಗೆ ಎರಡಕ್ಕೂ ಗಿಫ್ಟ್ ಕೊಡ್ತಾಳೆ. ಆಲ್ಮೋಸ್ಟು ಬೆಳ್ಳಿ ಕೊಡಿಸ್ತಾಳೆ, ಸ್ಯಾರಿ ಕೊಡಿಸ್ತಾಳೆ. ನನಗೇನು ಇಷ್ಟಪಡ್ತೀನಿ ಅದನ್ನು ಅರ್ಥ ಮಾಡ್ಕೊಂಡು ನನ್ನ ಮಗಳು ಕೊಡಿಸ್ತಾಳೆ. ತುಂಬಾ ಖುಷಿಯಾಗುತ್ತೆ. ನನ್ನ ಮಗಳಿಗಂತೂ ನನಗೆ ಸರ್ಪ್ರೈಸ್ ಕೊಡೋದು ಅವಳಿಗಿಷ್ಟ, ಅವಳಿಗೆ ಸರ್ಪ್ರೈಸ್ ಕೊಡೋದು ನನಗಿಷ್ಟ, ನನ್ನ ಅಮ್ಮನಿಗೆ ನನ್ನ ಅತ್ತೆಗೆ ಸರ್ಪ್ರೈಸ್ ಕೊಡೋದು ನನಗಿಷ್ಟ. ಆಲ್ಮೋಸ್ಟ್ ನಾನು ಹೇಳಿಲ್ಲ, ಅವ್ರ ಸರ್ಪ್ರೈಸ್ನೆಲ್ಲ ನೋಡ್ಕೊಂಡು ನಂಗೆ ಅಳೋದನ್ನು, ಅವ್ರು ಅಳೋದನ್ನ ನಾನು ಎಂಜಾಯ್ ಮಾಡ್ತೀನಿ, ಇದು ನನಗಿಷ್ಟ.
ಆಯಿತಾ ಫ್ರೆಂಡ್ಸ್? ಹಾಗೆ ಹೇಳ್ತೀನಿ, ಅಪ್ಪ ಅಮ್ಮನಿಗೆ ಆಗಲಿ ಯಾರೇ ಆದರೂ ಅಷ್ಟೇ, ಅವ್ರಿಗೂ ಒಂದೊಂದು ಸರ್ಪ್ರೈಸ್ ಕೊಡಿ. ಅವ್ರ ಖುಷಿನ ನೋಡಿ ಎಷ್ಟು ಖುಷಿ ಪಡ್ತೀರ ಗೊತ್ತಾ? ನೀವೇ ಕಳೆದೋಗ್ಬಿಡ್ತೀರ ಅವ್ರ ಖುಷೀಲಿ. ಅಪ್ಪ ಅಮ್ಮನಿಗೆ ನಾವು ಸರ್ಪ್ರೈಸ್ ಕೊಡ್ತೀವಲ್ಲ, ಒಂದೊಂದು ಸರ್ಪ್ರೈಸು ಚಿಕ್ಕ ದೊಡ್ಡದಾಗಿ ಕೊಡಬೇಡಿ, ಚಿಕ್ಕದಾಗಿ ಅವ್ರಿಗೆ ಏನು ಇಷ್ಟ ಅಂತ ಅರ್ಥ, ಒಂದು ಸ್ವೀಟೇ ಆಗಲಿ ಸ್ವೀಟೇ ಆಗಲಿ, ಇಲ್ಲ ಅವ್ರಿಗೆ ಇಷ್ಟಪಡೋವಂಥದ್ದು ಒಂದು ಡ್ರೆಸ್ಸೇ ಆಗಲಿ, ಒಂದು ಜೊತೆ ಚಪ್ಪಲಿನೇ ಆಗಲಿ, ನಾನು ಹೇಳ್ತಿರೋ ಚ ಅವ್ರಿಗೆ ಇಷ್ಟ ಆಗ್ತದೆ ಇಂಥದ್ದು ನಾನು ಚಪ್ಪಲಿ ಹಾಕೋಬೇಕು ಅಂದ್ಕೊಂಡಿರ್ತಾರೆ. ಮತ್ತು ಹಾಗೆ ಇಂಥದ್ದು ತಿನ್ನಬೇಕು ಅಂತ ಅನಿಸ್ತದೆ, ಈ ಥರದ್ದು ಏನಾರ ಆಗಲಿ ಅವ್ರು ಏನು ಇಷ್ಟಪಡ್ತಾರೆ ಅದನ್ನು ಕೊಡಿಸಿ ಅವ್ರಿಗೆ ಎಷ್ಟು ಖುಷಿ ಪಡ್ತಾರೆ ನೋಡಿ, ಅವಾಗ ಗೊತ್ತಾಗುತ್ತೆ. ಆಲ್ಮೋಸ್ಟ್ ನಾನು ಅದನ್ನೆಲ್ಲ ಎಂಜಾಯ್ ಮಾಡ್ತೀನಿ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಹಾಗೆ ಇದು ನನ್ನ ವೀಡಿಯೋದಲ್ಲಿ ನಿಮ್ಗೇನಾದರೂ ತಪ್ಪು ಅಂತ ಕಾಣಿಸಿದ್ರೆ ಕಮೆಂಟ್ ಹಾಕಿ, ಓಕೆನಾ? ಆಲ್ಮೋಸ್ಟ್ ಎಲ್ಲ ತಂದೆ ತಾಯಿಗಳು ನೋಡೇ ನೋಡ್ತೀರ, ಇವಳ್ದೇನು ಸ್ಪೆಷಲ್ ಅಂತೇನಿಲ್ಲ. ನನ್ನ ಅನುಭವ, ನನ್ನ ಒಂದು ಮಾತು, ನನ್ನ ಮನದ ಮಾತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.